ರಾಜ್ಯಾದ್ಯಂತ ಮರಣ ಮಳೆಗೆ ಇವತ್ತು 4 ಬಲಿಯಾಗಿದ್ದಾರೆ. ಬೆಂಗಳೂರಲ್ಲೇ ಮಳೆ ಅನಾಹುತಕ್ಕೆ 3 ಬಲಿಯಾಗಿದ್ದಾರೆ. ಇನ್ನು ಉತ್ತರ ಕನ್ನಡದಲ್ಲಿ ಸಿಡಿಲು ಬಡಿದು ವೃದ್ಧ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ರಾಜ್ಯಾದ್ಯಂತ ಇವತ್ತು 4 ಜನ ಮರಣ ಮಳೆಗೆ ಸಾವನ್ನಪ್ಪಿದ್ರೆ ಅದರಲ್ಲಿ ಬೆಂಗಳೂರಿನಲ್ಲೇ 3 ಜನ ಸಾವನ್ನಪ್ಪಿದ್ದಾರೆ. ಉತ್ತರ ಕನ್ನಡದಲ್ಲಿ ಸಿಡಿಲು ಬಡಿದು ವೃದ್ಧ ಸಾವನ್ನಪ್ಪಿದ್ರೆ ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ 3 ಜನ ಸಾವನ್ನಪ್ಪಿರುವಂಥದ್ದು. ಇನ್ನು ಪಂಪ್ ಮೂಲಕ ನೀರು ಹೊರಹಾಕ್ತಾ ಇದ್ದಾಗ ಕರೆಂಟ್ ಶಾಕ್ ತಗುಲಿ ಬೆಂಗಳೂರಿನಲ್ಲಿ 55 ವರ್ಷದ ವೃದ್ಧ ಹಾಗೆ 9 ವರ್ಷದ ಬಾಲಕ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ಬಿಟಿಎಂ ಲೇಔಟ್ನ 2ನೇ ಹಂತದ ಎನ್ಎಸ್ ಪಾಳ್ಯದಲ್ಲಿ ಈ ಘಟನೆ ನಡೆದಿದೆ. ಮಧುವನ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ನಲ್ಲಿ ಘಟನೆ ನಡೆದಿದೆ. ಅಪಾರ್ಟ್ಮೆಂಟ್ ನಿವಾಸಿ 55 ವರ್ಷದ ಮನೋಹರ ಕಾಮತ್, ನೇಪಾಳ ಮೂಲದ 9 ವರ್ಷದ ಬಾಲಕ ದಿನೇಶ್ ಸಾವನ್ನಪ್ಪಿರುವಂತಹ ದುರ್ದೈವಿಗಳು. ಮಳೆಗೆ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಜಲಾವೃತವಾಗಿತ್ತು. ಪಂಪ್ ಮೂಲಕ ನೀರನ್ನ ಹೊರಹಾಕೋದಕ್ಕೆ ಯತ್ನಿಸ್ತಾ ಇದ್ರು. ಆಗ ಕರೆಂಟ್ ಶಾಕ್ ತಗುಲಿ ಮನೋಹರ ಕಾಮತ್ ಹಾಗೆ ದಿನೇಶ್, 9 ವರ್ಷದ ಬಾಲಕ ದಿನೇಶ್, 55 ವರ್ಷದ ಮನೋಹರ್ ಕಾಮತ್ ಇಬ್ಬರೂ ಕೂಡ ಕರೆಂಟ್ ಶಾಕ್ನಿಂದ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆಗೆ ಶವಗಳನ್ನ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಸ್ಥಳಕ್ಕೆ ಮೈಕೋ ಲೇಔಟ್ ಠಾಣೆ ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಮರಣ ಮಳೆಗೆ ಇವತ್ತು 4 ಸಾವನ್ನಪ್ಪಿದ್ದಾರೆ. ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಇದರಿಂದ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಮಳೆಯ ಅನಾಹುತಕ್ಕೆ 3 ಜನ ಬಲಿಯಾದ್ರೆ ಉತ್ತರ ಕನ್ನಡದಲ್ಲಿ ಸಿಡಿಲು ಬಡಿದು ವೃದ್ಧ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ಇನ್ನು ಬೆಂಗಳೂರಿನ ಬಿಟಿಎಂ ಲೇಔಟ್ನಲ್ಲಿ ಪಂಪ್ ಮೂಲಕ ನೀರನ್ನ ಹೊರಹಾಕ್ತಾ ಇದ್ದಾಗ ಕರೆಂಟ್ ಶಾಕ್ ತಗುಲಿ 55 ವರ್ಷದ ವೃದ್ಧ ಹಾಗೆ 9 ವರ್ಷದ ಬಾಲಕ ಸಾವನ್ನಪ್ಪಿದ್ದಾರೆ. ಬಿಟಿಎಂ ಲೇಔಟ್ನ 2ನೇ ಹಂತದ ಎನ್ಎಸ್ ಪಾಳ್ಯದಲ್ಲಿ ಇರುವಂತಹ ಮಧುವನ ಅಪಾರ್ಟ್ಮೆಂಟ್ನಲ್ಲಿ ಆಗಿರುವಂತಹ ಅನಾಹುತ. ಇನ್ನು ಭೂಕುಸಿತದಲ್ಲಿ ಬದುಕುಳಿದಿದ್ದ ವೃದ್ಧ ಸಿಡಿಲಿಗೆ ಬಲಿಯಾಗಿ ಸಾವನ್ನಪ್ಪಿರುವಂತಹ ದುರ್ಘಟನೆಯಾಗಿದೆ. ಶಿರೂರಿನಲ್ಲಿ ಭೂಕುಸಿತ ಆಗಿತ್ತು. ದುರಂತದಿಂದ ಪಾರಾಗಿದ್ದಂತಹ ವೃದ್ಧ ಉಳವರೆ ಗ್ರಾಮದಲ್ಲಿ ಸಿಡಿಲು ಬಡಿದು ಆತ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಉಳವರೆ ಗ್ರಾಮದ ತಮ್ಮಣ್ಣಿ ಅನಂತಗೌಡ ಸ್ವಲ್ಪದ್ರಲ್ಲೇ ಪಾರಾಗಿದ್ರು ಇವರು. ಆದ್ರೆ ನಂತರ ಮತ್ತೆ ಸಿಡಿಲು ಬಡಿದು ಸಾವನ್ನಪ್ಪಿದ್ರು. ತಮ್ಮಣ್ಣಿ ಅನಂತಗೌಡ ಅಂಕೋಲಾ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ದುರಂತ ಏನು ಅಂತಂದ್ರೆ ಭೂಕುಸಿತ ಆಗಿರುತ್ತೆ. ಆಗ ಸ್ವಲ್ಪದ್ರಲ್ಲೇ ಬಚಾವಾಗಿದ್ದಂತಹ ವೃದ್ಧ ಶಿರೂರಿನಲ್ಲಿ ಭೂಕುಸಿತ ಸಂಭವಿಸಿರುತ್ತೆ. ದುರಂತದಲ್ಲಿ ಸ್ವಲ್ಪದರಲ್ಲೇ ಪಾರಾಗಿರ್ತಾರೆ. ಉಳುವರೆ ಗ್ರಾಮದಲ್ಲಿ, ಅಂದ್ರೆ ಅಲ್ಲಿಂದ ಉಳುವರೆ ಗ್ರಾಮಕ್ಕೆ ಕರ್ಕೊಂಡು ಬರಲಾಗುತ್ತೆ. ಅಲ್ಲಿ ಸಿಡಿಲು ಬಡಿದು ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಇವತ್ತು ಮಳೆಯಿಂದಾಗಿ ಮರಣ ಮಳೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ರಾಜ್ಯಾದ್ಯಂತ 4 ಜನ ಸಾವನ್ನಪ್ಪಿದ್ರೆ ಅದರಲ್ಲಿ 3 ಜನ ಬೆಂಗಳೂರಿನಲ್ಲೇ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಏನೆಲ್ಲ ಮಳೆಯಿಂದ ಅವಾಂತರಗಳಾಗಿದ್ದಾವೆ, ಏನೆಲ್ಲ ಆಗಿದೆ?
ಶಮಂತ್, ಗ್ರೇಟರ್ ಬೆಂಗಳೂರು ಮಳೆ ಬೆಂಗಳೂರು ಆಗೋದ್ರ ಜೊತೆಗೆ ಸಾವಿನ ಬೆಂಗಳೂರಾಗಿ ಪರಿಣಮಿಸ್ತಿದ್ಯಾ ಅನ್ನುವಂಥ ಅನುಮಾನ ಸಹಜವಾಗಿ ಮೂಡ್ತಾ ಇರುವಂತದ್ದು. ಯಾಕಂತಂದ್ರೆ ಬೆಂಗಳೂರಲ್ಲಿ ಮಳೆಯಿಂದ ನಿರಂತರವಾಗಿ ಸಾವು ನೋವುಗಳು ಕೂಡ ಸಂಭವಿಸ್ತಾ ಇರುವಂತದ್ದು. ಇವತ್ತು ಏನು ಮಧುವನ ಅನ್ನುವಂತಹ ಅಪಾರ್ಟ್ಮೆಂಟ್ BTM layout ಅಲ್ಲಿ ಇರುವಂತದ್ದು, ಏನು ಬೇಸ್ಮೆಂಟ್ ಸಂಪೂರ್ಣವಾಗಿ ಮಳೆ ನೀರಿನಿಂದಾಗಿ ತುಂಬಿ ಹೋಗಿರುತ್ತೆ. ಅದನ್ನ ಹೇಗಾದ್ರೂ ಮಾಡಿ ನೀರನ್ನ ಹೊರ ಹಾಕಬೇಕು ಅಂತ ಹೇಳಿ ಅಪಾರ್ಟ್ಮೆಂಟ್ ನಿವಾಸಿಗಳೆಲ್ಲರೂ ಕೂಡ ಸಾಕಷ್ಟು ಪರದಾಟವನ್ನ ನಡೆಸ್ತಾರೆ. ಈ ಸಂದರ್ಭದಲ್ಲಿ ಮನಮೋಹನ್ ಕಾಮತ್ ಎಂಬಾತ 63 ವರ್ಷದ ವ್ಯಕ್ತಿ ಇಲ್ಲಿ ಒಂದು ವಿದ್ಯುತ್ ಸಂಪರ್ಕವನ್ನು ಕೊಟ್ಟು ಮೋಟಾರ್ ಅನ್ನ ಅಳವಡಿಸಿ ಅದಾದ ನಂತರದಲ್ಲಿ ನೀರನ್ನ ಮೋಟಾರ್ ಮೂಲಕವಾಗಿ ಹೊರಹಾಕುವಂತ ಕೆಲಸವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ವಿದ್ಯುತ್ ತಗುಲಿ, ಅಂದ್ರೆ ನೀರಿಗೆ ವಿದ್ಯುತ್ ವೈರ್ ಬಿದ್ದು ಆತ ಅಲ್ಲೇ ಸಾವನ್ನಪ್ಪಿರುವಂತದ್ದು. ಅದರ ಜೊತೆಗೆ ಈ ಮಧುವನ ಅನ್ನುವಂತ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ನ ಪುತ್ರ 12 ವರ್ಷದ ದಿನೇಶ್ ಎಂಬಾತ ಏನಿದ್ದಾನೆ, ಆತನೂ ಕೂಡ ಇದೇ ಒಂದು ಜಾಗದಲ್ಲಿ ಸಾವನ್ನಪ್ಪಿರುವಂತದ್ದು. ಅವರ ಒಂದು ಸಾವಿನಿಂದಾಗಿ ಎಚ್ಚೆತ್ತಿರುವಂತಹ ಬೆಸ್ಕಾಂ ಸಿಬ್ಬಂದಿ ಈ ಒಂದು ಮಧುವನ ಅಪಾರ್ಟ್ಮೆಂಟ್ ಸೇರಿದಂತೆ ಈ ಏರಿಯಾ ಸುತ್ತಮುತ್ತ ಎಲ್ಲಾ ಕಡೆಗಳಲ್ಲೂ ಕೂಡ ಸದ್ಯಕ್ಕೆ ಕರೆಂಟ್ ಅನ್ನ ಆಫ್ ಮಾಡಿರುವಂತದ್ದು. ಕರೆಂಟ್ ಅನ್ನ ಆಫ್ ಮಾಡಿ ಈಗ ಮತ್ತಷ್ಟು ಅವಘಡಗಳು ಆಗೋದನ್ನ ತಪ್ಪಿಸುತ್ತಿರುವಂತದ್ದು. ಅಂದ್ರೆ ಇದೇ ರೀತಿಯಾಗಿ ಬೆಂಗಳೂರಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳ ನಡೀತಾ ಇದೆ. ಮಳೆಯ ಹೊಡೆತಕ್ಕೆ ಸಾರ್ವಜನಿಕರೆಲ್ಲರೂ ಕೂಡ ತತ್ತರಿಸ್ತಾ ಹೋಗಿದ್ದಾರೆ. ಅಂದ್ರೆ ರಾತ್ರಿ ಇಡೀ ಜಾಗರಣೆ ಮಾಡುವಂತಹ ಪರಿಸ್ಥಿತಿ ಉಂಟಾಗಿರುವಂತದ್ದು. ಹಾಗಾಗಿ ಏರಿಯಾ ಜನರು ಎಲ್ಲರೂ ಕೂಡ ಒಂದ್ ರೀತಿಯಾಗಿ ಸಾಕಷ್ಟು ಆತಂಕದಲ್ಲೇ ದಿನವನ್ನ ಕಳೆಯುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಅಂದ್ರೆ ಬೆಳಿಗ್ಗೆನೂ ನೆಮ್ಮದಿ ಇಲ್ಲ, ರಾತ್ರಿನೂ ನೆಮ್ಮದಿ ಇಲ್ಲ. ಅಂದ್ರೆ ಮಧ್ಯರಾತ್ರಿ ಏನಾದ್ರೂ ಧೋ ಅಂತ ಮಳೆ ಏನಾದ್ರೂ ಸುರಿದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೇಲಿ ಇಟ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಮನೇಲಿರುವಂತಹ ವಸ್ತುಗಳೆಲ್ಲವೂ ಕೂಡ ಹಾಳಾಗತ್ತೆ, ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಹಾಳಾಗತ್ತೆ. ಹಾಗಾಗಿ ಜನ ನಮ್ಗೆ ಈ ಒಂದು ಸಂಕಷ್ಟದಿಂದ ಮುಕ್ತಿ ಯಾವಾಗ ಗ್ರೇಟರ್ ಬೆಂಗಳೂರು ಮಾಡೋ ಬದಲಾಗಿ ಎಲ್ಲೋ ಒಂದ್ ಕಡೆಗೆ ಜನ ಬದುಕುವಂತ ರೀತಿಯಲ್ಲಿ ಸಮರ್ಪಕವಾಗಿ ಮಳೆ ನೀರು ಹರಿದೋಗುವಂತ ನಿಟ್ಟಿನಲ್ಲಿ ಸರ್ಕಾರ BBMP ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಶಮಂತ್.
ಎಸ್, ಸದ್ಯಕ್ಕೆ ಸ್ಥಳಕ್ಕೆ ಯಾರೆಲ್ಲ ಭೇಟಿ ನೀಡಿದ್ದಾರೆ, ಏನೆಲ್ಲ ಕ್ರಮ ಆಗ್ತದೆ? ಯಾಕಂದ್ರೆ ಇನ್ನೂ 2 ದಿನಗಳ ಕಾಲ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿರುವಂಥದ್ದು. ಅದರಿಂದಾಗಿ ಏನು ನೀರು ಹರಿಯೋದಕ್ಕೆ ಏನಾದರೂ ವ್ಯವಸ್ಥೆ ಆಗಿದೆಯಾ ಸದ್ಯಕ್ಕೆ, ಹೇಗೆ?
ಸಹಜವಾಗಿ ಶಮಂತ್, ಅಂದ್ರೆ ಇನ್ನ 2 ದಿನ ಏನಾದ್ರೂ ಬೆಂಗಳೂರಲ್ಲಿ ಮಳೆ ಬಂದಿದೆ ಆದ್ರೆ ನಿಜಕ್ಕೂ ಕೂಡ ಬೆಂಗಳೂರಿನ ಪರಿಸ್ಥಿತಿ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ಈ ಹಿಂದೆ ಸುರಿದಂತ 2 ದಿನದ ಮಳೆಗೆನೆ ಜನ ನಿಜಕ್ಕೂ ಕೂಡ ತತ್ತರಿಸಿ ಹೋಗಿದ್ದಾರೆ. ಇನ್ನೂ ಏನಾದ್ರೂ ಮತ್ತೆ 2 ದಿನಗಳ ಕಾಲ ಏನಾದ್ರು ಮಳೆ ಏನಾದ್ರು ಸುರಿದಿದೆ ಆದ್ರೆ ಬಹುಶಃ ಜನ ಎಲ್ಲೋ ಒಂದ್ ಕಡೆಯಲ್ಲಿ ನಿಟ್ಟುಸಿರು ಬಿಡುವಂತಹದ್ದು ಕೂಡ ಆಗೋದಿಲ್ಲ. ಯಾಕಂತಂದ್ರೆ ನಿರಂತರವಾಗಿ ಮಳೆ ಬರೋದ್ರಿಂದಾಗಿ ಒಂದು ಕಡೆಯಿಂದಾಗಿ ನೀರು ಹೊರ ಹಾಕ್ತಿರ್ತಾರೆ, ಮತ್ತೊಂದು ಕಡೆ ಮಳೆ ಬಂದ್ರೆ ಅದೇ ನೀರು ಮತ್ತೆ ಬರುತ್ತೆ. ಅದರಲ್ಲೂ ಕೂಡ ಚರಂಡಿ ನೀರಾಗಿರ್ಬೋದು, ಮೋರಿ ನೀರಾಗಿರ್ಬೋದು, ಈ ರೀತಿಯಾಗಿ ನೀರು ಬರೋದ್ರಿಂದಾಗಿ ನೀರಿನ ಒಳಗಡೆ ಒಂದಿಷ್ಟು ಹಾವುಗಳು, ಚೇಳುಗಳು ಕೂಡ ಬರುವಂತದ್ದು ಸರ್ವೇ ಸಾಮಾನ್ಯ ಆಗತ್ತೆ. ಇದು ಅಷ್ಟೇ ಅಲ್ಲ, ಮನೆಯಲ್ಲಿ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ನಾಶ ಆಗೋಗುತ್ತೆ. ತಗ್ಗು ಪ್ರದೇಶದಲ್ಲಿರುವಂತಹ ಜನರ ಒಂದು ಪರಿಸ್ಥಿತಿ ಮಾತ್ರ ನಿಜಕ್ಕೂ ಕೂಡ ಹೇಳೋದೇ ಬೇಡ. ಯಾಕಂತಂದ್ರೆ ಅಷ್ಟೊಂದು ಕಷ್ಟದಲ್ಲಿ ಬೆಂಗಳೂರಿನ ಜನ ಇರುವಂತದ್ದು. ಅಂದ್ರೆ ಮಳೆ ಬಂದ್ರೆ ಸಾಕು ಜನ ಮನೆ ಬಿಟ್ಟು ಹೊರಗಡೆ ಬಂದು ಪ್ರಾಣವನ್ನ ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಶಮಂತ್.
ಧನ್ಯವಾದ ರಾಜಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಬೆಂಗಳೂರು ನಗರದ 2 ಕಡೆ ಮಳೆ ಹಾನಿ ವೀಕ್ಷಣೆ ಮಾಡಿದ್ದೇನೆ. ಬುಧವಾರ ಸಿಎಂ ಜೊತೆ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡುತ್ತೇನೆ. ಮಳೆ ಹಾನಿ ಪ್ರದೇಶ ವೀಕ್ಷಿಸಿ ಡಿಸಿಎಂ ಡಿ.ಕೆ.ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ. ಮಳೆಯಿಂದ ನಗರದ ಕೆಲವೆಡೆ ಸಮಸ್ಯೆಯಾಗಿದೆ, ಪರಿಶೀಲಿಸಿದ್ದೇನೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ಬಳಿ ಗ್ಯಾಸ್ ಪೈಪ್ ಲೈನ್ ಹೋಗಿದೆ, ಅದನ್ನ ತೆರವು ಮಾಡಿದ ನಂತರ ಅಲ್ಲಿ ಸಮಸ್ಯೆ ಬಗೆಹರಿಸಬೇಕು. ಅಲ್ಲಿನ ನಾಯಕರು ಹೇಳಿದ್ದಾರೆ. ಅಧಿಕಾರಿಗಳ ಜೊತೆ ಕೂಡ ಚರ್ಚಿಸ್ತಾ ಇದ್ದೇವೆ, ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಪರಿಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮಳೆ ಹಾನಿ ಪ್ರದೇಶ ವೀಕ್ಷಿಸಿ ಡಿಸಿಎಂ ಡಿ.ಕೆ.ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ.
ಇವತ್ತು ಕೆಲವು ಕಡೆ ವಿಸಿಟ್ ಮಾಡಿದ್ದೀನಿ, ಮಿಕ್ಕಿದ್ದು ನಾಳಿದ್ದು ಮಾಡ್ತೀನಿ. ಕೆಲವು ಕಡೆ ನೀರು ಜಾಸ್ತಿ ನುಗ್ಗಿ ತೊಂದರೆ ಆಗಿದೆ. ಅದಕ್ಕೋಸ್ಕರ ಪಾಪ ಇಲ್ಲಿ ದನಕರುಗಳು, ನಮ್ಮ ರೈತ ಕುಟುಂಬದವರು ಮೊದಲಿಂದ ಕೂಡ ವ್ಯವಸಾಯ ಇಲ್ಲಿ ಹೈನುಗಾರಿಕೆ ಮಾಡ್ಕೊಂಡು ಬರ್ತಿದ್ದವರು ಎಲ್ಲ ರಾಜರಾಜೇಶ್ವರಿ ನಗರದಲ್ಲಿ ನೋಡಕ್ ಬಂದೆ. ಸಿಲ್ಕ್ ಬೋರ್ಡಲ್ಲೂ ಕೂಡ ಆ ಜಂಕ್ಷನ್ ಬಹಳ ಇಂಪಾರ್ಟೆಂಟ್ ಇತ್ತು, ಅದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಅದಾಗಲೇ ಪ್ಲಾನ್ ಮಾಡ್ತಾ ಇದೆ, ಕೆಲಸ ಅರ್ಧ ಕೆಲಸ ಆಗ್ತಾ ಇದೆ. ಸೊ ಬೆಂಗಳೂರಿಗೆ ನಾವು ಹೆಚ್ಚಿಗೆ ಒತ್ತು ಕೊಡ್ಲೇಬೇಕಾಗಿದೆ, ಕೊಡ್ತಾ ಇದೀವಿ ನಾವು. ಈಗಾಗಲೇ ಎಲ್ಲ ಕಡೆ ಸ್ಟಾಮ್ ವಾಟರ್ ಡ್ರೈನ್ ನ ಕೆಲಸ ತೆಗೆದುಕೊಂಡಿದ್ದೀವಿ. ಯಾರು ಏನು ಗಾಬರಿ ಏನು ಪಡ್ಕೊಳ್ಬೇಕಾಗಿಲ್ಲ. ಎಂಟೈರ್ ಟೀಮ್ನೆಲ್ಲ ನಾನು ಹಾಕಿದ್ದೀನಿ. 24 ಅವರ್ಸ್ ಕೆಲಸ ಮಾಡ್ತಾರೆ.
ಕೆಲವು ಜಾಸ್ತಿ ಮಳೆ ಬಂದಾಗ ಪರಿಸ್ಥಿತಿ ಈ ತರ ಬರ್ತದೆ. ಅದಕ್ಕೋಸ್ಕರ ನೆಕ್ಸ್ಟ್ ಎಂಟೈರ್ ಬೆಂಗಳೂರು ಸಿಟಿ ಎಲ್ಲೆಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ ಅದು ಮಾಡ್ತಾ ಇದೀವಿ. ಮತ್ತು ಒತ್ತುವರಿಗಳು ಎಲ್ಲೆಲ್ಲಿದೆ ಒಂದು 75% ತೆಗೆದಿದ್ದೀವಿ. ಮೊದಲು 210 ಪಾಯಿಂಟ್ ಇತ್ತು ನಮಗೆ, ನಾವು ಸರಿ ಮಾಡಬೇಕಾದ್ದು. ಈಗ ಅದು 162 ರೆಡಿ ಮಾಡಿದ್ದೀವಿ. ಇನ್ನು 44, 46 ಪಾಯಿಂಟ್ ಉಳ್ಕೊಂಡಿದೆ. ಅದರಲ್ಲೂ 24 ಪಾಯಿಂಟ್ ಈ ಕೆಲಸ ನಡೀತಾ ಇದೆ. ಬಹುಶಃ ಇನ್ನು ಮುಂದಕ್ಕೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತೀವಿ.